ಇದು ಗಾಂಧಿ ನಿಲಯ ಓಲ್ಡ್ ಬ್ಲಾಕು. ಸೊ ಗಾಂಧೀಜಿಯವರು ಸ್ಟೇ ಆಗಿರ್ತಕ್ಕಂಥ ಪ್ಲೇಸು. ಸೊ ನಾನು ಆಗಲೇ ಹೇಳ್ತಾ ಇದ್ದಂಗೆ 45 ದಿನ ಉಳ್ಕೊಂಡಿದ್ರು ಅಂತ ಹೇಳ್ತಾರಲ್ಲ, ಸೊ ಇದೇ ಜಾಗದಲ್ಲಿ ಉಳ್ಕೊಂಡಿದ್ರು. ಸೊ ಇದು ಬಂದು ಕಾಲ್ನಡಿಗೆಯಲ್ಲಿ ನಂದಿ ಬೆಟ್ಟ ಹತ್ತಿದ ಗಾಂಧಿ ಅಂತ ಹೇಳಿ ಸೊ ಒಂದು ಫೋಟೋ ಹಾಕ್ಕೊಂಡಿದ್ದಾರೆ. ಇದರಲ್ಲಿ ಸಂಪೂರ್ಣವಾದ ಮಾಹಿತಿ ಕೂಡ ಕೊಟ್ಟಿದ್ದಾರೆ.
Yeah, this is totally gonna affect in this.
ಇದು ಆ್ಯಕ್ಚುಲಿ ಓಲ್ಡ್ ಬ್ಲಾಕು. ಸೊ ಇವಾಗ ಹೊಸ ಕಟ್ಟಡ ಕಟ್ಟಿದ್ದಾರೆ. ನಮಗೆ ಹೊಸ ಕಟ್ಟಡದಲ್ಲಿ ರೂಮ್ ಸಿಕ್ಕಿದೆ. ಸೊ ಗೆಸ್ಟ್ಸ್ ಎಲ್ಲ ಆಕ್ಯುಪೈ ಮಾಡ್ಕೊಂಡಿದ್ದಾರೆ. ಸರ್, ಎಷ್ಟು ದಿನದಿಂದ ಇದೆ ಇದೇ ಥರ ವೆದರ್?
ಸರ್, ವೆದರ್ ಈ ಥರ ಆಯ್ತು ಸರ್, ಲಾಸ್ಟ್ ಒಂದು ವೀಕಿಂದ ಇದೆ ಸರ್.
ಒನ್ ವೀಕಿಂದನಾ?
ನಾವು ಬಿಸಿಲೇ ನೋಡಿಲ್ಲ ಸರ್ ಕರೆಕ್ಟಾಗಿ.
ಹೌದಾ? ಅದೇ 15 ಮಿನಿಟ್ಸ್ ಮುಂಚೆ ಬಿಸಿಲಿತ್ತು, ಇವಾಗ ನೋಡಿದ್ರೆ ಫುಲ್ಲು.
ಅದೇ ಸರ್, ಅಷ್ಟೇ ಸರ್, ಇನ್ನು ಕ್ಲಿಯರ್ ಆಗೋ ಡೌಟೇ ಸರ್ ಇದು.
ಹೌದಾ?
ಲೈಟಾಗಿ ಬಿಸಿಲು ಬಂದಿದೆ ಸರ್, ಬಟ್ ಅಂದರೆ ಕಾಣಿಸ್ತಿಲ್ಲ ಸರ್ ಅಷ್ಟೊಂದು.
ಹಾಂ ಹಾಂ ಹಾಂ. ಸೊ ಇವರು ಮುನ್ರಾಜು ಅಂತೇಳಿ, ಏನೋ ಹೆಲ್ಪ್ ಬೇಕಂದರೂ ಮಾಡಿಕೊಡ್ತಾರೆ. KSTDC room book ಮಾಡಿಕೊಂಡ್ರೆ. ಇದು ಫ್ಯಾಮಿಲಿ ರೂಮು.
ಅಂದರೆ ಸರ್, ಇಲ್ಲ ಸರ್, ಇದು ಈ ಬಿಲ್ಡಿಂಗಲ್ಲಿ ಯಾವಾಗ ಗಾಂಧೀಜಿಯವರು 66 ದಿನ ಸ್ಟೇ ಆಗಿದ್ರಂತೆ ಸರ್.
ಹಾಂ ಹಾಂ.
2 ಟೈಮ್ಸ್ ಸರ್ ಬಂದಿರೋದು ಅವರು. ಫಸ್ಟ್ 45 ಡೇಸು, ಆಮೇಲೆ 22 ಡೇಸ್ ಏನೋ ಇದ್ರು.
ಓಕೆ, ಏನಕ್ಕೆ ಅವ್ರ ಆರೋಗ್ಯ ಸುಧಾರಿಸ್ಕೊಳ್ಳೋದಕ್ಕೆ ಬಂದಿದ್ರಾ?
ಹೌದು ಸರ್, ಏನೋ ಈ ಬೆಡ್ ಪ್ರೆಷರ್ ಏನೋ ಇತ್ತು ಸರ್ ಅವ್ರಿಗೆ, ಯಾರೋ ಡಾಕ್ಟರ್ ಸಜೆಸ್ಟ್ ಮಾಡಿದ್ರಂತೆ ಸರ್, ಕೋಲ್ಡಲ್ಲಿ ಇದ್ರೆ ಸರ್ ಹೋಗುತ್ತೆ ಅಂತ ಹೇಳ್ಬಿಟ್ಟು.
ಹಾಂ, BP.
ಅವಾಗ ಅವ್ರು ಫುಲ್ ಡೌನಿಂದ ನಡ್ಕೊಂಡ್ ಬಂದಿರೋ ಸರ್.
ಹಾಂ, ಕೆಳಗಡೆಯಿಂದ.
ಹಾಂ, ಅವಾಗ ಡೋಲಿ ಅಂತಾರಲ್ಲ ಸರ್, ಡೋಲಿಯಿಂದ ತೊಗೊಂಬಂದಿರೋದು ಸರ್ ಮೇಲೆ ಅವರು.
ಹಾಂ ಹಾಂ, ಡೋಲಿ ಡೋಲಿ ಡೋಲಿಯಿಂದ ಬಂದಿರೋದು, ಅದು ನಡ್ಕೊ ಬಂದಿರೋದು?
ಡೋಲಿಯಿಂದ ತೊಗೊಂಬಂದಿರೋ ಸರ್ ಫಸ್ಟ್ ಟೈಮು, ಆಮೇಲೆ ನಡ್ಕೊಂಡ್ ಬಂದಿರೋ ಸರ್ 22 ಡೇಸ್ ಅಂತ ಇದ್ರು ಅಂತ ಹೇಳ್ಬಿಟ್ಟು ಹೇಳಿದ್ರು.
ಹೌದಾ? ಈ ಬ್ಲಾಕಲ್ಲಿ ಇದ್ದಿದ್ದವರು?
ಹೌದು ಸರ್, ಈ ಕಡೆ ಒಂದು ರೂಮ್ ಇದೆ ಸರ್, ಆ ರೂಮಲ್ಲಿ ಇದ್ರಂತೆ ಸರ್.
ಹೌದಾ? ಸೊ ಎದುರುಗಡೆ ಕಾಣ್ತಾ ಇರ್ತಕ್ಕಂಥದ್ದು ನ್ಯೂ ಬ್ಲಾಕು. ನೀವು ನಂದಿ ಬೆಟ್ಟಕ್ಕೆ ಬಂದರೆ KSTDC room ಮಾಡಿಕೊಂಡ್ರೆ ಎಲ್ಲೂ ಹೊರಗಡೆ ಹೋಗುವಂಥ ಪ್ರಮೇಯನೇ ಬರೋದಿಲ್ಲ. ರೂಮಲ್ಲೇ ಕೂತ್ಕೊಂಡು ನೀವು ಮೂರು ಥರದ ವೆದರ್ನ ಎಂಜಾಯ್ ಮಾಡ್ಬೋದು. ಸಮ್ಮರು, ವಿಂಟರು, ರೈನಿ ಸೀಸನ್, ಮೂರು ವೆದರ್ ಸಹ ಒಂದೇ ದಿನದಲ್ಲಿ ನೀವು ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು. ಸೊ ಇದೇ ಬ್ಲಾಕು, ಈ ಬ್ಲಾಕಲ್ಲೇ ಗಾಂಧೀಜಿಯವರು ಸ್ಟೇ ಮಾಡಿರ್ತಕ್ಕಂಥದ್ದು.